ಎಲ್ಲರಿಗೂ ನಮಸ್ಕಾರಗಳು. ನಾನು ಈ ವಿಡಿಯೋದಲ್ಲಿ 10ನೇ ತರಗತಿಯ ವ್ಯಾಘ್ರಗೀತೆ ಗದ್ಯಪಾಠದ ಭಾಷಾ ಚಟುವಟಿಕೆಯಲ್ಲಿ ಬರುವಂತಹ ತದ್ಧಿತಾಂತ, ತದ್ಧಿತಾಂತ ಭಾವನಾಮ ಹಾಗೂ ಗಾದೆಗಳನ್ನು ವಿವರವಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ತದ್ಧಿತಾಂತಗಳು ಹಾಗಂದರೆ ಏನು? ನಾಮ ಪ್ರಕೃತಿಗಳಿಗೆ ಬೇರೆ ಬೇರೆ ಅರ್ಥಗಳಲ್ಲಿ ತದ್ಧಿತ ಪ್ರತ್ಯಯಗಳು ಸೇರಿ ಆಗುವಂತಹ ಶಬ್ದಗಳೇನಿದೆ ಅವುಗಳನ್ನು ತದ್ಧಿತಾಂತಗಳು ಅಂತ ಹೇಳಿ ಕರಿತೀವಿ. ನಾಮಪ್ರಕೃತಿ ಹಾಗಂದರೆ ಏನು? ನಾಮಪದಗಳು ನಿಮಗೆ ಗೊತ್ತಿದೆ. ನಾಮಪದಗಳು ಅಂತಂದರೆ ಯಾವುದು ಬರುತ್ತೆ, ಹೇಗೆ ಪತ್ತೆ ಹಚ್ಚೋದು? ನೀವು ಯಾವುದೇ ಒಂದು ಪದವನ್ನು ಕೊಟ್ಟಾಗ ಅನ್ನು ಅನ್ನುವಂತಹ ಒಂದು ಪ್ರತ್ಯಯವನ್ನು ಸೇರಿಸಿದಾಗ ಆ ಪದ ಅರ್ಥವತ್ತಾಗಿ ಬಂದರೆ ಅದನ್ನು ನಾವು ನಾಮಪದ ಅಂತ ಹೇಳಿ ಪತ್ತೆ ಹಚ್ಕೋಬೋದು. ಆ ನಾಮಪದದಲ್ಲಿರುವಂತಹ ಮೂಲ ರೂಪ ಏನಿದೆ ಅಂದರೆ ಪ್ರತ್ಯಯವನ್ನು ತೆಗೆದು ಉಳಿಯುವಂಥದ್ದು. ಈಗ ಕನ್ನಡವನ್ನು ಅಂದಾಗ ಕನ್ನಡ, ಕನ್ನಡವನ್ನು ಅನ್ನುವಂಥದ್ದು ನಾಮಪದ, ಕನ್ನಡ ಅನ್ನುವಂಥದ್ದು ನಾಮಪ್ರಕೃತಿ. ಲೆಕ್ಕವನ್ನು, ಲೆಕ್ಕ ಅನ್ನುವಂಥದ್ದು ನಾಮ ಪ್ರಕೃತಿ, ಅನ್ನುವಂಥ ಸೇರಿಸಿದಾಗ ಅದು ನಾಮಪದ ಆಗತ್ತೆ. ಹೀಗೆ ನಾಮ ಪ್ರಕೃತಿಗಳಿಗೆ ಅಂದರೆ ನಾಮಪದದ ಮೂಲ ರೂಪ ಏನಿದೆ ಅದಕ್ಕೆ ಬೇರೆ ಬೇರೆ ಅರ್ಥಗಳಲ್ಲಿ ತದ್ದಿತ ಪ್ರತ್ಯಯಗಳನ್ನು ಸೇರಿಸಿದಾಗ ಆಗುವಂತಹ ಶಬ್ದಗಳೇನಿದೆ ಅಥವಾ ಪದಗಳೇನಿದೆ ಅವುಗಳನ್ನು ನಾವು ಏನಂತ ಕರಿತೀವಿ? ತದ್ಧಿತಾಂತಗಳು ಅಂತ ಹೇಳಿ ಕರಿತೀವಿ. ಎರಡನೇ ಪ್ರಶ್ನೆಯನ್ನು ನೋಡಿ. thaddithantha ಭಾವನಾಮಗಳು ಎಂದರೇನು? ಉದಾಹರಣೆ ಕೊಡಿ. ನಾಮಪ್ರಕೃತಿಗಳಿಗೆ ಬೇರೆ ಬೇರೆ ಭಾವಾರ್ಥದಲ್ಲಿ ತನ, ಇಕೆ, ಉ, ಪು, ಮೇ ಮೊದಲಾದ ತದ್ದಿತ ಪ್ರತ್ಯಯಗಳು ಸೇರಿ ಆಗುವಂತಹ ಶಬ್ದಗಳೇನಿದೆ ಅಥವಾ ಪದಗಳೇನಿದೆ ಅವುಗಳನ್ನು ನಾವೇನಂತ ಕರಿತೀವಿ? thaddithantha ಭಾವನಾಮ ಅಂತ ಹೇಳಿ ಕರಿತೀವಿ. ಉದಾಹರಣೆಯನ್ನು ನೋಡಿ ಇಲ್ಲಿ. ದೊಡ್ಡವನ ಭಾವ, ದೊಡ್ಡ ಅನ್ನುವಂಥದ್ದು ನಾಮ ಪ್ರಕೃತಿ, ತದ್ದಿತ ಪ್ರತ್ಯಯ ತನ ಅನ್ನುವಂಥದ್ದು, thaddithantha ಭಾವನಾಮ ದೊಡ್ಡತನ. ಅಂದರೆ ದೊಡ್ಡವನ ಭಾವ, ದೊಡ್ಡ ಪ್ಲಸ್ ತನ ದೊಡ್ಡತನ. ಜಾಣನ ಭಾವ, ಜಾಣ ಪ್ಲಸ್ ತನ ಜಾಣತನ. ಬಡವನ ಭಾವ, ಬಡವ ಪ್ಲಸ್ ತನ ಬಡತನ. ಸಿರಿವಂತನ ಭಾವ, ಸಿರಿ ಪ್ಲಸ್ ತನ ಸಿರಿತನ. ಚಲುವಿನ ಭಾವ, ಚಲುವು ಪ್ಲಸ್ ಇಕೆ ಚಲುವಿಕೆ. ಕುರುಡಿನ ಭಾವ, ಕುರುಡು ಪ್ಲಸ್ ಉ ಕುರುಡು. ಬಿಳಿಯದರ ಭಾವ, ಬಿಳಿ ಪ್ಲಸ್ ಪು ಬಿಳುಪು. ಕರಿಯದರ ಭಾವ, ಕರಿ ಪ್ಲಸ್ ಪು ಕಪ್ಪು. ಜಾಣನ ಭಾವ, ಜಾಣ ಪ್ಲಸ್ ಮೇ ಜಾಣ್ಮೆ. ಹಿರಿಯದರ ಭಾವ, ಹಿರಿದು ಪ್ಲಸ್ ಮೇ ಹಿರಿಮೆ. ಇದರ ಬಗ್ಗೆ ನಿಮಗೆ ಹೆಚ್ಚಿನ ವಿವರಣೆ ಬೇಕು ಅಂತ ಅಂದರೆ ತದ್ಧಿತಾಂತಗಳು ಅಂತ ಹೇಳಿ ಒಂದು ವಿಡಿಯೋವನ್ನು ಹಾಕಿದ್ದೀನಿ. ಆ ವಿಡಿಯೋವನ್ನು ನೀವು ನೋಡಿ, ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ.
ಇಲ್ಲಿ ಎರಡು ಗಾದೆಯನ್ನು ಕೊಟ್ಟಿದ್ದಾರೆ. ಗಾದೆಗಳನ್ನು ವಿಸ್ತರಿಸಿ ಬರಿಬೇಕು. ಮೊದಲನೇ ಗಾದೆ ಯಾವುದು? ಕಟ್ಟುವುದು ಕಠಿಣ, ಕೆಡಹುವುದು ಸುಲಭ. ನಿಮಗೆ ಈಗಾಗಲೇ ಪೀಠಿಕೆ ಹೇಗೆ ಬರಿಬೇಕು ಅನ್ನೋದು ಗೊತ್ತಾಗಿದೆ. ಏನು ಬರೀತೀರ ಪೀಠಿಕೆನ? ಗಾದೆಗಳು ವೇದಗಳಿಗೆ ಸಮಾನ. ಗಾದೆ ವೇದಕ್ಕಿಂತ ಒಂದು ಪಟ್ಟು ಮಿಗಿಲಾಗಿರುವುದರಿಂದ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂದು ಹೇಳುತ್ತಾರೆ. ಹಿರಿಯರ ಅನುಭವದ ನುಡಿಮುತ್ತುಗಳೇ ಈ ಗಾದೆಗಳು. ಬಿಂದುವಿನಂತಹ ಗಾದೆಯಲ್ಲಿ ಸಿಂಧುವಿನಂತಹ ವಿಶಾಲವಾದಂತಹ ಅರ್ಥ ಅಡಗಿರುತ್ತೆ. ಈ ಪ್ರಸ್ತುತ ಗಾದೆ ಕಟ್ಟುವುದು ಕಠಿಣ, ಕೆಡಹುವುದು ಸುಲಭ ಎಂಬುದು ಕೂಡ ಒಂದು ಪ್ರಸಿದ್ಧವಾದಂತಹ ಒಂದು ಗಾದೆ ಮಾತಾಗಿದೆ. ಇದು ಹಿಂದೆ ನೀವು ಒಂದು ಗಾದೆಯನ್ನು ಕೇಳಿದ್ರಿ. ಯಾವುದದು? ಕುಂಬಾರನಿಗೆ ವರ್ಷ, ದೊಣ್ಣೆಗೆ ನಿಮಿಷ. ಈ ಗಾದೆ ಕೂಡ ಅದೇ ಅರ್ಥವನ್ನು ಕೊಡುತ್ತೆ. ಹಾಗಂದರೆ ಏನು? ಒಂದು ಮನೆಯನ್ನು ಕಟ್ಟಲಿಕ್ಕೆ ನಾವು ಅಷ್ಟೊಂದು ಕಷ್ಟಪಟ್ಟು ಕಟ್ತೀವಿ, ಆದರೆ ಅದನ್ನ ಕೆಡವೋದು ಬಹಳ ಸುಲಭವಾಗಿ ಕೆಡವಬಿಡ್ಬೋದು. ಹಾಗೆ ಮನುಷ್ಯ ಕೂಡ ತಾನು ಒಳ್ಳೆಯ ವ್ಯಕ್ತಿ ಅನ್ನಿಸ್ಕೋಬೇಕಾದ್ರೆ, ಒಳ್ಳೆಯ ಉತ್ತಮವಾದಂತಹ ವ್ಯಕ್ತಿತ್ವವನ್ನು ರೂಪಿಸ್ಕೋಬೇಕಾದ್ರೆ ಅವನು ಇಡೀ ಜೀವಮಾನವೆಲ್ಲ ಕಷ್ಟಪಟ್ಟರೆ ಸಾಕಾಗೋದಿಲ್ಲ. ಆದರೆ ಹಾಗೆ ರೂಪಿಸಿಕೊಂಡಂತಹ ವ್ಯಕ್ತಿತ್ವವನ್ನು ಒಂದು ನಿಮಿಷದಲ್ಲಿ ನಾವು ಹಾಳು ಮಾಡ್ಕೊಂಡ್ಬಿಡ್ಬೋದು. ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರು ಬಾರದು ಅಂತ ಹೇಳ್ತಾರಲ್ಲ, ಹಾಗೆ ಒಂದು ಸಣ್ಣ ತಪ್ಪಿನಿಂದ ನಮ್ಮ ಇಡೀ ವ್ಯಕ್ತಿತ್ವದಲ್ಲಿ ನಾವು ಗಳಿಸಿದಂತಹ ನಮ್ಮ ಹೆಸರನ್ನು ಹಾಳು ಮಾಡ್ಕೊಂಡ್ಬಿಡ್ತೀವಿ. ಹಾಗೆ ಜೀವನದಲ್ಲಿ ನಾವು ಕಷ್ಟಪಟ್ಟು ರೂಪಿಸಿಕೊಂಡಂತಹ ಒಂದು ವ್ಯಕ್ತಿತ್ವವನ್ನು ನಾವು ಹಾಳು ಮಾಡ್ಕೋಬಾರ್ದು ಅನ್ನೋದಾದರೆ ಏನು ಮಾಡಬೇಕು? ಬಹಳ ಎಚ್ಚರಿಕೆಯಿಂದ ಕಾಪಾಡ್ಕೊಂಡು ಬರಬೇಕು ನಮ್ಮ ವ್ಯಕ್ತಿತ್ವವನ್ನು. ಅದನ್ನು ನಾಶ ಮಾಡಿಕೊಳ್ಳದೆ ಉತ್ತಮವಾದಂತಹ ವ್ಯಕ್ತಿ ಅಂತ ಹೇಳಿ ಬದುಕಬೇಕು ಅನ್ನುವಂಥದ್ದನ್ನು ಈ ಗಾದೆ ತಿಳಿಸ್ಕೊಡುತ್ತೆ. ಎರಡನೇ ಗಾದೆ ಇದೆ ನೋಡಿ, ಯಾವುದಿದು? ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲು. ಪೀಠಿಕೆಯನ್ನು ನೀವು ದಿನ ಹೇಳಿ ಹೇಳಿ ಪ್ರಾಕ್ಟೀಸ್ ಮಾಡ್ಕೊಂಡ್ಬಿಟ್ಟಿರ್ತೀರ, ನೀವೇ ಬರೀತೀರ. ಹೇಗೆ ಬರೀತೀರ ಅದನ್ನು? ಗಾದೆಗಳು ವೇದಗಳಿಗೆ ಸಮಾನ. ಗಾದೆ ವೇದಕ್ಕಿಂತ ಒಂದು ಪಟ್ಟು ಮಿಗಿಲಾಗಿರುವುದರಿಂದ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಅಂತ ಹೇಳ್ತಾರೆ. ಹಿರಿಯರ ಅನುಭವದ ನುಡಿಮುತ್ತುಗಳೇ ಈ ಗಾದೆಗಳು. ಬಿಂದುವಿನಂತಹ ಗಾದೆಯಲ್ಲಿ ಸಿಂಧುವಿನಂತಹ ವಿಶಾಲವಾದಂತಹ ಅರ್ಥ ಅಡಗಿರುತ್ತೆ. ಇದು ಪೀಠಿಕೆ. ಇಷ್ಟನ್ನು ಬರೆದ್ರೆ ನಿಮಗೆ ಒಂದು ಮಾರ್ಕ್ಸನ್ನು ಕೊಡ್ತಾರೆ. ನೆಕ್ಸ್ಟು ಇದಕ್ಕೆ ಪೂರಕವಾದಂತಹ ವಿಚಾರವನ್ನು ಬರಿಬೇಕು. ಈ ಪ್ರಸ್ತುತ ಗಾದೆ ಯಾವುದದು? ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲು ಅನ್ನುವಂಥದ್ದು ಕೂಡ ಕನ್ನಡದ ಪ್ರಸಿದ್ಧ ಗಾದೆಗಳಲ್ಲಿ ಒಂದಾಗಿದೆ. ಹಾಗಂದರೆ ಏನು? ತಾಯಿ ನಮ್ಮನ್ನು 9 ತಿಂಗಳು ತನ್ನ ಗರ್ಭದಲ್ಲಿ ಇಟ್ಕೊಂಡು ಸಾಕಿ ಪೋಷಣೆಯನ್ನು ಮಾಡಿ ಬೆಳೆಸ್ತಾಳೆ. ಹಾಗೆ ನಮ್ಮ ನಾಡು ಕೂಡ, ನಾವು ಇರುವಂತಹ ನಾಡು ಕೂಡ ನಮ್ಮನ್ನು ಏನು ಮಾಡುತ್ತೆ? ಜೀವಮಾನ ಪೂರ್ತಿ ನಮ್ಮನ್ನು ಮಡಿಲಿಟ್ಕೊಂಡು ಪೋಷಿಸ್ತವೆ.
ತಾಯಿ 9 ತಿಂಗಳು ಗರ್ಭದಲ್ಲಿ ಇಟ್ಕೋತಾಳೆ, ಆದರೆ ನಮ್ಮ ನಾಡು ನಾವು ಇರೋವರೆಗೂ ನಮ್ಮನ್ನು ತನ್ನ ಮಡಿಲಿನಲ್ಲಿ ಇಟ್ಕೊಂಡು ಪೋಷಿಸ್ತಾಳೆ. ಹೆತ್ತ ತಾಯಿಯ ಮಡಿಲಿನಲ್ಲಿ ಸಿಗುವಂತಹ ಸುಖ ಬೇರೆ ಇನ್ನೆಲ್ಲೂ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಸಮನಾದಂತಹ ಸುಖ ಬೇರೆ ಎಲ್ಲೂ ಇಲ್ಲ. ಅದೇ ರೀತಿ ಕೂಡ ನಮ್ಮ ಜನ್ಮಭೂಮಿಯಲ್ಲಿ ಸಂಬಂಧ ಹೇಗಿದೆ ಅಂದರೆ ಅದು ಬಿಡಿಸಲಾಗದಂತಹ ಒಂದು ಸಂಬಂಧ. ನಮ್ಮ ನಾಡಿನಲ್ಲಿ ನಮಗೆ ದೊರೆಯುವಂತಹ ಆನಂದ ಮತ್ತು ಎಲ್ಲೂ ದೊರೆಯಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಹೇಳುವಂಥದ್ದು ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲಾದುದು ಅಂತ. ರಾಮಾಯಣದ ಮಹಾಕಾವ್ಯದಲ್ಲಿ ಶ್ರೀರಾಮನು ಕೂಡ ಇದೇ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾನೆ. ನಿಮಗೂ ಇದು ಅನುಭವ ಆಗಿರಬೇಕು. ನಮ್ಮ ಮನೆಯಲ್ಲಿ ನಾವು ಎಷ್ಟು ದಿನ ಇದ್ದರೂ ನಮಗೆ ಏನೂ ಬೇಸರ ಅನಿಸಲ್ಲ. ನಾವು ಎಲ್ಲೋ ಪಿಕ್ನಿಕ್ ಹೋಗ್ತೀವಿ ಅಥವಾ ಇನ್ಯಾವುದೋ ಊರಿಗೆ ಹೋಗ್ತೀವಿ, ಎಷ್ಟು ದಿನ ಇರ್ಲಿಕ್ಕೆ ಸಾಧ್ಯ? ಅಲ್ಲಿ ನಾವು 1 ತಿಂಗಳು, 2 ತಿಂಗಳು, 3 ತಿಂಗಳು ಇರಬಹುದು. ಆದರೆ ನಮ್ಮ ಮನೆಗೆ ಬಂದ ತಕ್ಷಣ ನಮ್ಗೆ ಸಿಗುವಂತಹ ಸುಖ ಇದೆಯಲ್ಲ, ಅದು ಹೊರಗಡೆ ಎಲ್ಲೂ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಕೂಡ ನಾವು ಬೇರೆ ದೇಶಕ್ಕೆ ಹೋಗ್ಬೋದು, ಬೇರೆ ರಾಜ್ಯಕ್ಕೆ ಹೋಗ್ಬೋದು, ಆದರೆ ಅಲ್ಲಿ ನಮ್ಮ ಜೀವನವನ್ನು ನಡೆಸ್ತಾ ಕೂಡ ಇರ್ಬೋದು, ನಾವು ನಮ್ಮ ಹೊಟ್ಟೆಪಾಡಿಗಾಗಿ ಕೂಡ ಹೋಗಿರ್ಬೋದು. ಆದರೆ ನಮ್ಮ ನಾಡಿಗೆ ಬಂದಾಗ ಸಿಗುವಂತಹ ಸುಖ ಬೇರೆ ಎಲ್ಲಿ ಸಿಗಲಿಕ್ಕೆ ಸಾಧ್ಯ ಇಲ್ಲ. ತಾಯಿಯ ಪ್ರೀತಿಯೂ ಕೂಡ ಹಾಗೆ, ಎಲ್ಲ ಕಡೆ ಸಿಗುವಂತಹ ಪ್ರೀತಿಗಿಂತ ತಾಯಿಯ ಪ್ರೀತಿ ಬಹಳ ಪ್ರಮುಖವಾದದ್ದು, ಅದಕ್ಕೆ ಸಮನಾದಂತಹದ್ದು ಬೇರೆ ಯಾವುದೂ ಇಲ್ಲ. ಹಾಗಾಗಿ ಹೇಳುವಂಥದ್ದಿದು, ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲಾದುದು. ಇದುವರೆಗೂ ನಾನು ಹೇಳಿದಂತಹ ಭಾಷಾ ಚಟುವಟಿಕೆಗಳು ನಿಮಗೆ ಅರ್ಥ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಇದನ್ನು ಚೆನ್ನಾಗಿ ಅಭ್ಯಾಸ ಮಾಡಿ. ಧನ್ಯವಾದಗಳು.